ಪೂಜೆಯಿಂದ ಪ್ರಾರಂಭಿಸಿದ್ರೆ ನಾವು ಚೌಕಿಯಲ್ಲಿ ಗಣಪತಿ ಪೂಜೆ. ಭರತನ ನಾಟ್ಯಶಾಸ್ತ್ರವನ್ನು ತೆಗೆದು ನೋಡಿದ್ರೆ ಭರತನಾಟ್ಯ ಬೇರೆ, ನಾವು ಭರತನಾಟ್ಯ ಅಂತ ಏನು ಕರಿತಾ ಇದೀವಿ ಅದು ಭರತ ನೃತ್ಯ ಅದು, ಆಯ್ತಾ? ಯಾಕೆ ನಾಟ್ಯ ನೃತ್ಯ ಏನು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಮತ್ತೆ. ಭರತ ನೃತ್ಯ ಅಲ್ಲ ನಾನು ಹೇಳ್ತಾ ಇರೋದು, ಭರತನ ನಾಟ್ಯಶಾಸ್ತ್ರ ಪ್ರಪಂಚದಲ್ಲಿರುವ ಎಲ್ಲಾ ಕಲೆಗಳಿಗೂ ಮೂಲ ಅದು, ಆಕರ ಗ್ರಂಥ ಅದೊಂದು, ಆಯ್ತಾ? ನಾಟ್ಯದ ಲಕ್ಷಣ ಏನು ಅನ್ನೋದನ್ನು ವಿವರಿಸಿದ್ದಾರೆ. ನಾಟ್ಯದ ಲಕ್ಷಣ ಏನು ಅನ್ನೋದನ್ನು ವಿವರಿಸಿದಾಗ ಚೌಕಿ ಮನೆಯಲ್ಲೇ ಗಣಪತಿಯನ್ನು ಇಟ್ಟು ಪೂಜೆ ಮಾಡುವಂಥದ್ದು ಈಗಲೂ ಉಳಿದಿರುವುದು ಅದು ಯಕ್ಷಗಾನದಲ್ಲಿ ಮಾತ್ರ. ಇದು ಶಾಸ್ತ್ರೀಯವಾದಂತಹ ಕಲಾ ಪ್ರಕಾರಗಳ ಬಗ್ಗೆ ವಿವರಿಸಿದ್ದಾರೆ, ಅದರ ಲಕ್ಷಣ ಏನು ಅಂತ ವಿವರಿಸಿದ್ದಾರೆ ಭರತ ಮುನಿ. ಗಣಪತಿ ಪೂಜೆಯಿಂದ ಪ್ರಾರಂಭ ಆಗಬೇಕು, ಇದು ನಮ್ಮ ಯಕ್ಷಗಾನದಲ್ಲಿ ಮಾತ್ರ ಇರುವುದು ಇವತ್ತು. ಗಣಪತಿ ಪೂಜೆಯಿಂದ ಪ್ರಾರಂಭ ಆಗೋದು, ಅದಕ್ಕೆ ಗಣಪತಿ ಪೂಜೆಯನ್ನು ಸಲ್ಲಿಸುವುದು, ಇದು ಲಕ್ಷಣ, ಒಂದು ಶಾಸ್ತ್ರೀಯ ಪ್ರಕಾರದ ಲಕ್ಷಣದಲ್ಲಿ ಬಂತು, ಅಲ್ಲಿಂದಲೇ ಪ್ರಾರಂಭ ಆಯ್ತಾ? ಆಮೇಲೆ ಪೂರ್ವರಂಗ, ಮೊದಲು ಪೂರ್ವರಂಗ ಇದೆ ಅಲ್ವಾ? ಈಗ ಬಿಟ್ಟಿದ್ದಾರೆ, ಯಾಕಂದ್ರೆ ಕಲಾವಿದರ ಕೊರತೆ. ಇದು ನಮ್ಮ ಸಮಸ್ಯೆ, ಕಲೆಯ ಸಮಸ್ಯೆ ಅಲ್ಲ ಇದು, ಇದು ಕಲಾವಿದನ ಸಮಸ್ಯೆ, ಮೇಳಗಳ ಸಮಸ್ಯೆ. ಅದರಿಂದ ಪೂರ್ವರಂಗವನ್ನು ಈಗ ಬಿಟ್ಟಿದ್ದಾರೆ. ಬಿಟ್ಟರೆ ಶಾಸ್ತ್ರೀಯವಾಗಿ ಬಂದ ಕೂಡಲೇ ಯಾರಾದರೂ ನಿಮಗೆ ಪ್ರಸಂಗದ ಅಭ್ಯಾಸವನ್ನು ಮಾಡಿಸ್ತಾರೆ ಯಾರಾದರೂ? ಇನ್ನು ಸಂಘದಲ್ಲಿ ವೇಷ ಮಾಡುವ ಉಮೇದಿರೋರಿಗೆ ಡೈರೆಕ್ಟಾಗಿ ಮಾಡುವವರು ಇರ್ತಾರೆ. ಬಿಟ್ಟರೆ ನಿಜವಾಗಿ ಪಾಠ ಮಾಡುವ ಒಬ್ಬ ಗುರು, ನಿಜವಾದ ಒಬ್ಬ ಗುರು ನಿಮ್ಗೆ ಒಂದೇ ಸಲ ಪ್ರಸಂಗವನ್ನು ಹೇಳ್ಕೊಡಲ್ಲ. ಪ್ರಾಥಮಿಕ ಅಭ್ಯಾಸವನ್ನು ಪ್ರಾರಂಭ ಮಾಡ್ತಾರೆ. ಹೇಗೆ ಭರತನಾಟ್ಯದಲ್ಲಿ ನಾವು ಅಡವುಗಳನ್ನು ಪ್ರಾರಂಭ ಮಾಡ್ತೀವಿ, ಅಡವು ಅಂದ್ರೆ ಬರೀ ಫುಟ್ ವರ್ಕ್ ಮಾತ್ರ, ನೃತ್ಯ ಮಾತ್ರ. ಯಕ್ಷಗಾನದಲ್ಲೂ ಅದೇ, ಹೆಜ್ಜೆ ಮಾತ್ರ, ಅದು ಅಡವು. ನಮ್ಮ ಇದರಲ್ಲಿ ಹೆಜ್ಜೆ ಅಂತ ಹೇಳ್ತೀವಿ, ಭರತನಾಟ್ಯದಲ್ಲಿ ಅಡವು ಅಂತ ಹೇಳ್ತಾರೆ ಅದನ್ನ. ಹೇಗಾದ್ರೂ ತಟ್ಟಡವು, ನಾಟಡವು, ತಟ್ಟು ನಾಟು, ಮಿಶ್ರ, ಚತುರಶ್ರ ಅಂತ ಇರ್ತದೋ ನಮ್ಮಲ್ಲೂ ಹಾಗೆ ಎಲ್ಲ ತಾಳಗಳಲ್ಲೂ ಇಂಥದ್ದೇ ಹೆಜ್ಜೆ. ಅದ್ರ ಮುಕ್ತಾಯ ಇಷ್ಟು. ಹೆಜ್ಜೆಗೆ ಮನ್ಸಿಗೆ ಬಂದಷ್ಟು ನೀವು ಆವರ್ತ ಕೊಟ್ಕೊಂಡು ಮನ್ಸಿಗೆ ಬಂದಷ್ಟು ನಿಮ್ಮ ತಾಳಗಳನ್ನು ಬದಲು ಮಾಡ್ಕೊಳ್ಳಿಕ್ಕಾಗತ್ತಾ? ಇಲ್ಲ. ಈಗ ಏಕತಾಳ 4 ಮಾತ್ರ ಕಾಲ ಅಂದ್ರೆ 4 ಮಾತ್ರ ಕಾಲ ಚೇಂಜ್ ಆಗ್ಲಿಕ್ಕೆ ಉಂಟಾ? ಅದ್ರ ಮುಕ್ತಾಯ ಇಂತಿಷ್ಟು ಅಂದ್ರೆ 8 ಮಾತ್ರ ಕಾಲ ಅದ್ರ ಮುಕ್ತಾಯದಲ್ಲಿ ಬರ್ತದೆ ಅಂದ್ರೆ ಅಷ್ಟೇ ಬರ್ಬೇಕು, ಅದು ಅದಕ್ಕಿಂತ ಜಾಸ್ತಿ ಬರಲ್ಲ, ಕಡಿಮೆಯೂ ಬರಲ್ಲ. ಅದು ತಪ್ಪಿದ್ರೆ ಕಲಾವಿದರ ಮಿಸ್ಟೇಕ್ ಆಗ್ತದೆ, ಬಿಟ್ರೆ ಕಲೆಯ ಸಮಸ್ಯೆ ಅಲ್ಲ ಅದು, ಅಲ್ವಾ? ಆದ್ರಿಂದ ನಾವು ಕಲಿಯುವ ಒಂದು ಪ್ರಾರಂಭಿಕ ಹೆಜ್ಜೆಯಿಂದ ಬಂತು ಶಾಸ್ತ್ರೀಯ. ಇಷ್ಟೇ, ಇದಮಿತ್ತಮ್, ಇದು ಹೀಗೆ ಇಷ್ಟೇ ಲೆಕ್ಕಾಚಾರ ಅಂತ ಇದೆ ಯಕ್ಷಗಾನದಲ್ಲಿ ಒಂದು. ಆಮೇಲೆ ಅಭಿನಯಕ್ಕೆ ಬಂದರೆ ನಮ್ಮಲ್ಲಿ ಯಾವ ರಸಗಳು ಇಲ್ಲ ಯಕ್ಷಗಾನದಲ್ಲಿ, ಅಲ್ವಾ? ಪ್ರತಿಯೊಂದು ರಸಗಳಲ್ಲಿಯೂ ನಮ್ಮದು ಪ್ರಸಂಗಗಳಿದೆ. ಪ್ರಸಂಗದಲ್ಲಿ ಈಗ ಸಂಚಾರಿ ಭಾವ ಇರಬಹುದು, ಸ್ಥಾಯಿ ಭಾವ. ಸ್ಥಾಯಿ ಭಾವ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಅಭಿಮನ್ಯು ಕಾಳಗ ಅಂತ ತಗೊಳ್ಳಿ. ಸ್ಥಾಯಿ ಭಾವ ಏನು ಅದರಲ್ಲಿ? ವೀರರಸ ಅನ್ನುವಂಥದ್ದು ಆ ಪ್ರಸಂಗದ ಸ್ಥಾಯಿ ಭಾವ.
ಹಾಗಂತದ್ರಲ್ಲಿ ಬೇರೆ ರಸಗಳು ಬಂದು ಹೋಗೋದಿಲ್ವಾ? ಸುಭದ್ರೆಯ ಸನ್ನಿವೇಶ ಅದು ಕರುಣಾ ರಸದಲ್ಲಿ ಬರುತ್ತೆ ಅಲ್ವಾ? ಬೇರೆ ರಸಗಳು ಬಂದು ಹೋಗುತ್ತೆ, ಆದ್ರೆ ಅದು ಸಂಚಾರಿ ಭಾವ ಅಂತ. ಬಂದು ಹೋಗುವ ಭಾವ, ಹೆಚ್ಚು ಹೊತ್ತಿರದೆ ಒಂದು ಸ್ವಲ್ಪ ಹೊತ್ತಿರುವಂತಹ ಭಾವಗಳನ್ನ ಸಂಚಾರಿ ಭಾವ ಅಂತ ಹೇಳುದು. ಮುಖ್ಯವಾಗಿ ಏನು ಸ್ಥಾಯಿಯಾಗಿ ಏನು ಉಳ್ಕೊಳ್ತದೆ ಅದು ಸ್ಥಾಯಿ ಭಾವ. ಆದ್ರಿಂದ ಎಲ್ಲಾ ಭಾವದ ಎಲ್ಲಾ ರಸದ ಪ್ರಸಂಗಗಳು ನಮ್ಮಲ್ಲಿವೆ, ಎಲ್ಲಾ ರಸದ ಅಭಿವ್ಯಕ್ತಿಯು ನಮ್ಮಲ್ಲಿ ಆಗತ್ತೆ. ಅದರಿಂದ ಇದು ಶಾಸ್ತ್ರೀಯ ಅಂತಾಯ್ತು. ಆ ನವರಸಗಳನ್ನು ಬಿಟ್ಟು ಇನ್ನು ಬೇರೆ ಯಾವ ರಸ ಇದೆ ಪ್ರಪಂಚದಲ್ಲಿ ಅಲ್ವಾ? ಶಾಸ್ತ್ರೀಯ ಆಯ್ತು. ಇನ್ನು ನಾವು ಅಭಿನಯ ಚತುಷ್ಟಯಗಳು ಅಂತ ನಾಟ್ಯಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆಂಗಿಕ, ಸಾತ್ವಿಕ, ವಾಚಿಕ, ಆಹಾರ್ಯ. ಆಂಗಿಕ ಅಭಿನಯ, ಅಂಗಶುದ್ಧತೆ ಇಲ್ಲದೆ ಕಲಾವಿದರು ತಪ್ಪು ಮಾಡ್ಬೋದು, ಆದರೆ ಕಲೆಯಲ್ಲಿ ನಾವು ಈಗ ಮುದ್ರೆಗಳನ್ನು ಬಳಸುವಂಥದ್ದು. ಈಗ ಆಂಗಿಕ ಅಭಿನಯದಲ್ಲಿ ಮುದ್ರೆ ಬಂತು, ನಮ್ಮಲ್ಲಿ ಅದನ್ನು ಸರಿ ಮಾಡುವವರಿಲ್ಲ, ಆದ್ರೆ ಅದಕ್ಕೆ ಆಕರ ಗ್ರಂಥ ಇಲ್ವಾ? ಇದೆ. ಸಾಗರದ ಡಾಕ್ಟರ್ GS Hegde ಅನ್ನುವರು ಅದರಲ್ಲಿ PhD ಮಾಡಿ ಅದರದ್ದು ನಮ್ಮ ಯಕ್ಷಗಾನದಲ್ಲಿ ಬಳಸುವಂಥ ಮುದ್ರೆಗಳನ್ನು ಹೆಸರಿನ ಸಮೇತ ಅವರು ಪುಸ್ತಕವನ್ನು ಬರೆದಿದ್ದಾರೆ. ಅದನ್ನು ನಾವು ಅಧ್ಯಯನ ಮಾಡಲಿಲ್ಲ ಬಿಟ್ಟರೆ ಅದು ಇದೆ, ಆಯ್ತಾ? ಈಗ ಹೇಗೆ ಭರತ ನೃತ್ಯದಲ್ಲೋ ಅಥವಾ ಮೋಹಿನಿಯಾಟ್ಟಂ ಇರ್ಬೋದು, ಒಡಿಸ್ಸಿ ಇರ್ಬೋದು, ಎಲ್ಲದರಲ್ಲೂ ಮುದ್ರೆಗಳ ಬಳಕೆ ಹೇಗಿದೆ, ನಮ್ಮಲ್ಲೂ ಮುದ್ರೆಗಳ ಬಳಕೆ ಇದೆ. ಆದರೆ ಸಮಸ್ಯೆ ಎರಡಿದೆ ಮುದ್ರೆಗಳ ಬಳಕೆಯಲ್ಲಿ. ಒಂದು, ಬಳಸುವ ಮುದ್ರೆ ಹೆಸರು ಗೊತ್ತಿಲ್ಲ. ಇನ್ನೊಂದು, ಯಾವುದಕ್ಕೆ ಯಾವ ಮುದ್ರೆ ಬಳಸಬೇಕು ಅನ್ನೋದು ಕೆಲವರಿಗೆ ಗೊತ್ತಿಲ್ಲ. ಉದಾಹರಣೆ ಏನಂತಂದ್ರೆ, ಈಗ ಹರಿಣ ಅಂತ ತೋರಿಸ್ಲಿಕ್ಕೆ ಹೀಗೆ ಮಾಡೋದು ಯಾರಿಗಾದ್ರೂ ಗೊತ್ತಾಗತ್ತೆ. ಹೀಗೆ ಮಾಡಿದ್ರೆ ಹರಿಣ ಅಥವಾ ಯಾವ್ದಾದ್ರು ಒಂದು ಪಶುವನ್ನ ತೋರಿಸ್ಲಿಕ್ಕೆ ಹೀಗೆ ಮಾಡಬೇಕು. ಇದ್ರ ಬದಲು ಹೀಗೆ ಮಾಡ್ಕೊಂಡಿರೋರು ಇರ್ತಾರೆ, ಹರಿಣಕ್ಕೆ ಹೀಗೆ ಮಾಡಿ ತೋರಿಸೋರು ಇರ್ತಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಮ್ಮ ಯಕ್ಷಗಾನದಲ್ಲಿ. ಇದು ಕಲಿಯುವವರ ಮತ್ತೆ ಕಲಿಸುವವರ ಕೊರತೆ, ಕಲೆಯ ಕೊರತೆ ಅಲ್ಲ ಇದು. ಇಂಥ ತುಂಬಾ ತುಂಬಾ ಮಿಸ್ಟೇಕ್ಗಳನ್ನು ಮಾಡ್ತಾರೆ. ಇನ್ನೊಂದು ಮನ್ಮಥನ ಬಾಣವನ್ನ ಪ್ರಯೋಗ ಮಾಡೋದು ತೋರಿಸುವಾಗ ನಾವು ಶಾಸ್ತ್ರೀಯವಾಗಿ ಇದನ್ನೇ ಮಾಡಬೇಕು. ಯಾಕಂದ್ರೆ ಅವನು ಪುಷ್ಪ ಬಾಣಗಳನ್ನು ಧರಿಸಿದವ, ಪುಷ್ಪ ಬಾಣಕ್ಕೆ ಇದೇ ಮುದ್ರೆಯನ್ನೇ ಬಳಸಬೇಕು ನಾವು. ಆದ್ರೆ ಈ ಮುದ್ರೆಯನ್ನು ನಾವು ಯಕ್ಷಗಾನದಲ್ಲಿ ಯುದ್ಧ ಮಾಡುವಂತ ಎಲ್ಲಾ ಸಂದರ್ಭದಲ್ಲಿ ಏನ್ ಕಾಲು ಎತ್ತಿ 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 ಈ ಮುದ್ರೆ ಬಳಸ್ಕೊಂಡು ಮಾಡ್ತಾರೆ. ಇದು ಯಾರಿಗೆ ಬಳಸುವಂತ ಮುದ್ರೆ? ಇದು ಮನ್ಮಥನಿಗೆ ಮಾತ್ರ ಬಳಸುವಂತ ಮುದ್ರೆ ಅನ್ನೋದು ಬಹುತೇಕ ಯಾರಿಗೂ ಗೊತ್ತಿಲ್ಲ. ಹಾಗಾದ್ರೆ ಯಾವ್ದನ್ನು ಬಳಸಬೇಕು? ನಾರ್ಮಲ್ ನಾವು ಯುದ್ಧ ಸನ್ನಿವೇಶದಲ್ಲಿ ಬಾಣ ಹಸ್ತ ಅಂತಲೇ ಇದೆ ಯಕ್ಷಗಾನದಲ್ಲಿ. ಇದು ಬೇರೆ ಯಾವ ನೃತ್ಯ ಪ್ರಕಾರದಲ್ಲಿ ಇಲ್ಲ. ಬಾಣ ಹಸ್ತ ಅಂತಲೇ ಇದೆ, ಅದು ಇದೇ ಹಸ್ತ. ಇದ್ರ ಬಿಟ್ಟರೆ ಅರ್ಧ ಪತಾಕವನ್ನು ನಾವು ಮಾಡ್ಬೋದು. ಇದು ಅರ್ಧ ಪತಾಕ ಅಂತ, ಇದು ಆಲ್ಮೋಸ್ಟ್ ಎಲ್ಲಾ ನೃತ್ಯ ಪ್ರಕಾರದಲ್ಲೂ ಇದೆ ಈ ಅರ್ಧ ಪತಾಕ. ಇದನ್ನ ನಾವು ಬಳಸಬಹುದು. ಇದು ಬಿಟ್ಟು ಇದನ್ನ ಎಲ್ಲದಕ್ಕೂ ಮಾಡ್ತಾ ಇರುವಂಥದ್ದಲ್ಲ ಇದು. ಆಂಗಿಕ ಅಭಿನಯದ ಬಗ್ಗೆ ನಾನು ವಿಸ್ತಾರ ಮಾಡುವಾಗ ಇದಿಷ್ಟು ವಿಷಯಗಳು. ಇನ್ನು ಬಹುತೇಕ ಈಗ ಲಕ್ಷ್ಮಿ ಅಂತ ತೋರಿಸುವಾಗ ಲಕ್ಷ್ಮಿಯನ್ನು ಹೀಗೆ ತೋರಿಸಿದ್ರೆ ಲಕ್ಷ್ಮಿ ಅಂತ ಈ ನೃತ್ಯ ತಿಳಿದವರಿಗೆ ಇದು ಅರ್ಥ ಆಗ್ಬಿಡ್ತದೆ, ಇದು ಲಕ್ಷ್ಮಿ ಅನ್ನೋದು ಅರ್ಥ ಆಗ್ತದೆ. ಆದ್ರೆ ನಮ್ಮಲ್ಲಿ ಮಾಡೋದಿಲ್ಲ ಅದನ್ನ.
ಇದು ಪಾರ್ವತಿ ಅನ್ನೋದು ಹೀಗೆ ಮಾಡಿದ್ರೆ ಅರ್ಥ ಆಗ್ತದೆ, ಇದೇ ಹಸ್ತವನ್ನು ಬಳಸಬೇಕು ಅಂತಲೇ ಇದೆ. ಆದ್ರೆ ನಾವು ಬಳಸ್ತಾ ಇಲ್ಲ ಅದನ್ನ, ಆಯ್ತಾ? ಇದು ಆಂಗಿಕ ಅಭಿನಯಕ್ಕೆ ಸಂಬಂಧಪಟ್ಟದಾದ್ರೆ, ಇನ್ನೂ ಒಂದು ಹೇಳ್ಬೇಕು, ಈಗ ಅದನ್ನು ಮಾಡಿ ತೋರಿಸ್ತಾರೆ ಕೆಲವುದನ್ನ. ಆಂಗಿಕ ಅಭಿನಯ ಈಗ ಬಾ ಹೀಗೆ ತೋರಿಸೋದಕ್ಕೂ ಈಗಿನ ಬಹುತೇಕ ಮಂದಿ ಹೇಗೆ ತೋರಿಸ್ತಾರೆ? ಹೀಗೆ. ಇದು ಯಾವ ರೀತಿ ಬಾ? ಇನ್ನೊಂದು ಕಲಾವಿದ ಇಲ್ಲಿರ್ತಾನೆ ಅಥವಾ ಇಲ್ಲಿರ್ತಾನೆ, ನಾವು ನಿಂತು ಇಲ್ಲಿ ಅಭಿನಯ ಮಾಡ್ತಾ ಇರ್ತೀವಿ, ಹೀಗೆ ತೋರಿಸ್ಬೇಕು ಬಾ. ಇವರು ತೋರ್ಸೋದು ಎಲ್ಲಿಂದ ಬಾ ಅಂತ? ಇದು ನಮ್ಮ ತಪ್ಪಿದು ಅಲ್ವಾ? ಮತ್ತೆ ಇನ್ನೊಂದು ತಾತ ಬಿಡ್ತ ತರ್ಕಡ್ ಕಡ್ತ ತದ್ದಿನ ತದ್ದಿನ ತ, ಉದಾಹರಣೆ ಹೇಗೆ ಮಾಡಬೇಕು? ತಾತ ಬಿಡ್ತ ತರ್ಕಡ್ ಕಡ್ತ ತದ್ದಿನ ತದ್ದಿನ ತ. ಇಲ್ಲಿ ನಮ್ಮ ಹಸ್ತ ದೃಷ್ಟಿ ಎಲ್ಲದೂ ಸರಿಯಾಗಿ ಕೋಆರ್ಡಿನೇಟ್ ಆಗಿರ್ಬೇಕು, ಕಾಲು ಹಸ್ತ ದೃಷ್ಟಿ. ಈಗ ಹೇಗೆ ಮಾಡ್ತಿದ್ದಾರೆ ಅಂತಂದ್ರೆ ತಾತ ಬಿಡ್ತ ತರ್ಕಡ್ ಕಡ್ತ ತದ್ದಿನ ತದ್ದಿನ ತ. ಇದು ಅಗತ್ಯ ಇದೆಯಾ? ಕರೆಂಟ್ ಶಾಕ್ ಹೊಡೆದಾರೆ, ಲಿಟರಲಿ ನಾನು ಬಳಸುವ ಶಬ್ದ ಅದು, ಕರೆಂಟ್ ಶಾಕ್ ಹೊಡೆದವರಾಗೆ ಮಾಡ್ತಾರೆ. ಇದು ಯಾರ ತಪ್ಪು? ಕಲೆಯ ತಪ್ಪ? ಅಲ್ಲ, ಇದು ಕಲಾವಿದನ ತಪ್ಪು. ಹಾಗಾದ್ರೆ ಯಾಕೆ ಅಷ್ಟೊಂದು ಅತಿರೇಕಗಳು ಯಾಕೆ ನಮ್ಮ ಯಕ್ಷಗಾನದಲ್ಲಿ? ಪ್ರೇಕ್ಷಕರ ಸಿಳ್ಳೆ ಚಪ್ಪಾಳೆ ಅಂತ ತುಂಬಾ ಜನ ಕಲಾವಿದರು ಸಮರ್ಥನೆ ಕೊಡುವುದಿದೆ. ಹಾಗಾದ್ರೆ ಸಿಳ್ಳೆ ಚಪ್ಪಾಳೆಗಳೇ ಮಾನದಂಡವ? ಹೌದು, ಹಾಲಿಗಿಂತ ಹೆಚ್ಚು ಆಲ್ಕೋಹಾಲಿಗೆ ಡಿಮ್ಯಾಂಡ್ ಜಾಸ್ತಿ, ಒಪ್ಪುವ. ಹಾಗಂತ ನಾವು ಆಲ್ಕೋಹಾಲ್ ಕೊಡುದ ಹಾಲು ಕೊಡುದ? ನಾವು ಒಳ್ಳೆಯದನ್ನು ಕೊಡುವುದು ಕಲಾವಿದಾಗಿ ನಮ್ಮ ಕರ್ತವ್ಯ. ಅದನ್ನು ಸ್ವೀಕರಿಸುವುದು ಬಿಡುವುದು ಪ್ರೇಕ್ಷಕರ ಸಾಮರ್ಥ್ಯ, ಅವ್ರ ಯೋಗ್ಯತೆಗೆ ಬಿಟ್ಟಿತ್ತು ಅಲ್ವಾ? ಈಗ ನಾವು ಕಸ ತಿನ್ನುವುದಕ್ಕಿಂತ ತುಸು ತಿನ್ನುವುದು ಲೇಸು ಅಂತ ಹೇಳ್ತೀವಲ್ಲ, ನಮಗೊಂದು 1000 ಜನ ಲಕ್ಷ ಜನ ನಮ್ಮ ಹಿಂಬಾಲಕರು ಬೇಡಪ್ಪ, ನಮಗೊಂದು 100 ಜನ ಪ್ರಾಜ್ಞರು ನಮ್ಮನ್ನ ಅರ್ಥ ಮಾಡಿಕೊಂಡ್ರೆ ಶಾಬಾಸ್ ಅಂತ ಹೇಳಿದ್ರೆ ಸಾಕು ಅಲ್ವಾ? ಈಗ ಕಬ್ಬಣ ಇಷ್ಟು ಗುಡ್ಡೆ ಹಾಕುವುದಕ್ಕೂ ಚಿನ್ನ ಇಷ್ಟೇ ಇರುವುದಕ್ಕೂ ವ್ಯತ್ಯಾಸ ಇದೆ. ಯಾವುದಕ್ಕೆ ಬೆಲೆ ಜಾಸ್ತಿ? ಇಷ್ಟಿರುವ ಚಿನ್ನಕ್ಕೆ ಬೆಲೆ ಜಾಸ್ತಿ, ಇಷ್ಟಿರುವ ಕಬ್ಬಣಕ್ಕೆ ಬೆಲೆ ಜಾಸ್ತಿಯಾ? ಆದ್ರಿಂದ ಇಷ್ಟಿರುವ ಚಿನ್ನ ನಾವಾಗಬೇಕು. ಒಂದು ಆಂಗಿಕ ಅಭಿನಯ ಇದಾಯಿತು. ಇನ್ನೊಂದು ಸಾತ್ವಿಕ ಅಭಿನಯ. ಇದರ ಅಂಡರ್ ಬರುವಂಥದ್ದು ನವರಸಗಳು. ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದೆ ಈಗಾಗಲೇ. ಪ್ರತಿಯೊಂದು ಶೃಂಗಾರ, ಹಾಸ್ಯ, ವೀರ, ರೌದ್ರ, ಕರುಣ, ಅದ್ಭುತ, ಬೀಭತ್ಸ, ಶಾಂತ, ಭಯಾನಕ, ಇದಿಷ್ಟು ರಸಾಭಿವ್ಯಕ್ತಿ ನಮ್ಮ ಯಕ್ಷಗಾನದಲ್ಲಿದೆ. ಆದರೆ ಅದನ್ನು ಎಷ್ಟು ನಾವು ಅಭಿವ್ಯಕ್ತಿ ಮಾಡ್ತಿದ್ದೇವೆ, ಅದು ಜನರಿಗೆ ಎಷ್ಟು ರೀಚ್ ಆಗ್ತಾ ಇದೆ. ಈಗ ಕರುಣಾರಸ ಅಂತಂದ್ರೆ ಬರೀ ನಾವು ಬಿದ್ದು ಬಿದ್ದು ಅಳೋದು ಒಂದೇ ಕರುಣಾರಸ ಅಲ್ಲ, ನೋಡ್ತಾ ಇರೋ ಪ್ರೇಕ್ಷಕನ ಕಣ್ಣಲ್ಲಿ ನೀರು ಬರಬೇಕು, ಅದು ಕರುಣಾರಸ ಅಲ್ವಾ?
ಯಾವುದೋ ಒಂದು ಸಿಟ್ಟನ್ನ, ಯಾವುದೋ ರೌದ್ರತೆಯನ್ನ, ಭೀಕರತೆಯನ್ನ ನಾವು ತೋರಿಸುವಾಗ ಪ್ರೇಕ್ಷಕನಿಗೆ ಆ ಅನುಭವ ಆಗ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಹಿಂದ್ಗಡೆ ಯಾವ ಡಿಸ್ಪ್ಲೇ ಮಾಡೋದಿಲ್ಲ, ಯಾವ ಸೀನರಿಗಳಿಲ್ಲ, ಎಲ್ಲವೂ ಕಲಾವಿದನ ಕೈಯಲ್ಲಿದೆ, ಎಲ್ಲ ಕಲಾವಿದ ಮಾಡಬೇಕಾಗಿದ್ದು. ಹಾಗಾದ್ರೆ ನಾವೆಷ್ಟು ಭಾವಪೂರ್ಣವಾಗಿ ಅಭಿನಯಿಸಬೇಕು. ನಮ್ಮಲ್ಲಿ ಭಾವ ಎಷ್ಟು ಭಾವಪೂರ್ಣವಾಗಿ ಅಭಿನಯಿಸೋರು ಎಷ್ಟು ಜನ ಇದ್ದಾರೆ? ಒಂದಷ್ಟು ಚಾಲು ಕುಣಿತಗಳನ್ನು ಮಾಡ್ತಾರೆ. ಎಷ್ಟು ಚಾಲು ಕುಣಿತ ಅಂತಂದ್ರೆ, ಅವ್ರು ಒಂದು ಆವರ್ತ ತಗೊಂಡು ಎರಡನೇ ಆವರ್ತ ತಗೊಳ್ಳುವಾಗ ಚಂಡೆ ಮದ್ದಲೆಯವರಿಗೆ ಮರ್ತೋಗಿರ್ತದೆ, ಇವರು ಒಂದನೇ ಆವರ್ತದಲ್ಲಿ ಎಂತ ಮಾಡ್ತಿದ್ದಾರೆ ಅಂತ. ಫಾರ್ ಎಕ್ಸಾಂಪಲ್, ದಿತ್ತೋಂ ದೀಂ, ದಿತ್ತೋಂ ದೀಂ, ದಿತ್ತೋಂ ತ ತೋಂ ತ ದಿತ್ತ ತ ಕಡ್ತ ತ ಕಡ್ತ ದಿತ್ತೋಂ ದಿತ್ತೋಂ ತ ತ ಕಡ್ತ ತ ಕಡ್ತ ದೀಂ ತ ದೀಂ ತ ದಿನ ದಿತ್ತೋಂ ತ ದೀಂ ತರ್ಕಡ ದೀಂ. ಇದು ಒಂದು ಆವರ್ತಕ್ಕೆ ಮಾಡ್ತಾರೆ. ಇದು ಎರಡನೇ ಆವರ್ತಕ್ಕೆ ಯಾರಿಗೆ ನೆನಪಿರ್ತದೆ? ಇದು ಅಗತ್ಯ ಇದೆಯಾ?
ಅಬ್ದುಲ್ ನಾರಾಯಣ್ ಡಿಸೋಜ ಅಂತ ಸೇರಿಸಿದಾಗ ಆಗ್ತದೆ.
ಸತ್ಯ
ಅದು ನೆನಪೇ ಇರೋದಿಲ್ಲ.
ಅಲ್ವಾ? 10 ಬೇರೆ ಬೇರೆ ರೀತಿಯ ಚಾಲುಗಳನ್ನು ಸೇರಿಸೋದು, ಒಂದು ಚಾಲಲ್ಲಿ ಬಿಸಾಕೋದು. ಇವತ್ತು ಒಂದು ಇಷ್ಟು ಸಣ್ಣ ಮಗು ಪ್ರದರ್ಶನ ಮಾಡಿದ್ರು ಅದನ್ನೇ ಮಾಡ್ತದೆ. ಅದ್ರ ಗುರುವಾದವ ಅದನ್ನ ತಡೆಯೋದಿಲ್ಲ, ತಪ್ಪಿಸೋದಿಲ್ಲ. ಯಾಕಂದ್ರೆ ಚಪ್ಪಾಳೆ ಬೀಳ್ತದಲ್ಲ, ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಅದನ್ನ ತಪ್ಪಿಸ್ಬೇಕಾದವ್ರು ಯಾರು? ಯಾಕೆ ಹಾಗಾದ್ರೆ ಆ ಚಾಲುಗು ಈಗ ಬಾರನ್ಯಾಕೆ ಮಾರ ಜನಕ ಸಾರ ಸಾಕ್ಷಿಯೇ ಒಂದು ಇದರದ್ದು ಸತ್ಯಭಾಮೆಯ ಪದ್ಯ ಮಾರುತಿ ಪ್ರತಾಪದಲ್ಲಿ. ಪದ್ಯದ ಅರ್ಥ ಏನು? ಬಾರನ್ಯಾಕೆ ಮಾರ ಜನಕ ಸಾರ ಸಾಕ್ಷಿಯೇ, 3 ದಿನಗಳಾಯ್ತು ಬರದೆ ಬಾರಿ ಬಳಲಿದೆ. ಇದಕ್ ಕೆಲಸ ಮಾಡದಿದ್ರೆ ಭಾಗವತಂಗೂ ಸಿಟ್ಟು ಬರ್ತದೆ, ಮೊದ್ಲವರಿಗೂ ಸಿಟ್ಟು ಬರ್ತದೆ.
ಏನು ಮಾಡಲಿಲ್ಲ ಅಂತ.
ಏನು ಕೆಲಸವೇ ಮಾಡ್ಲಿಲ್ಲ. ಇದು ಕೆಲಸ ಮಾಡೋ ಪದ್ಯ, ಖುಷಿಯಲ್ಲಿ ಹಾರ್ಕೊಂಡು ಕುಣ್ಕೊಂಡು ಹಲ್ ಚಿಲ್ಕೊಂಡು ಕೆಲಸ ಮಾಡುವಂತ ಪದ್ಯ ಹೌದಾ ಇದು? ಬೇಡಪ್ಪ, ಕೆಲಸ ಮಾಡಿಸ್ಲೇಬೇಕು ಅಂತಂದ್ರೆ ಪದ್ಯದ ಭಾವಕ್ಕೆ ಸರಿಯಾಗಿ ಕೆಲಸ ಮಾಡಿ. ಈ ಒಂದಿಷ್ಟು ನಗಾಡ್ಕೊಂಡು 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 ಚಾಲು ಕುಣಿಯೋದು, ಹಾರ್ಕೊಂಡು ಹಾರ್ಕೊಂಡು ಹಲ್ಲೆಲ್ಲ ಇಷ್ಟಿಷ್ಟು ಮಾಡ್ಕೊಂಡು ಚಾಲು ಕುಣಿಯೋದು, ಆಮೇಲೆ 3 ದಿನಗಳಾಯ್ತು ಬರುತ್ತೆ ಬಾರಿ ಬಳಲಿದೆ, ಅದಕ್ಕೊಂದು ಬೇಜಾರಾಗೋದು. ಅದು ಏನು ಇಲ್ಲ, ಎಲ್ಲಿಗೆ ಸಂಬಂಧ? ಅದು ಸಂಬಂಧವೇ ಇಲ್ಲ. ಆ ಚಾಲುಗೂ ಆ ಸಾಹಿತ್ಯಕ್ಕೂ ಆ ಸಂದರ್ಭಕ್ಕೂ ಸಂಬಂಧ ಇಲ್ಲ. ಹಾಗಾದ್ರೆ ಇದು ಯಾಕೆ ಆಲೋಚನೆ ಮಾಡದೇ ಇರೋದ್ರಿಂದ ಇದು ತಪ್ಪು ಯಾರು? ಬರೀ ಮುಮ್ಮೇಳದೊಂದು ಮಾತ್ರ ಅಲ್ಲ, ಹಿಮ್ಮೇಳದೊಂದು ಅಷ್ಟೇ ತಪ್ಪಿದೆ ಇಲ್ಲಿ.
ಬಿಡ್ತಾರಲ್ಲ
ಈಗ ಹಿಮ್ಮೇಳ ಭಾಗವತ ಚಂಡೆ ಮದ್ಲೆ ಇವರಿಗೆ ಯಕ್ಷಗಾನದ ಸರ್ವಾಂಗಗಳು ಮುಮ್ಮೇಳದವ್ರಿಗೆ ಗೊತ್ತಿರಬಾರ್ದು ಅಂತಲ್ಲ, ಎಲ್ರಿಗೂ ಯಕ್ಷಗಾನ ಕಲಾವಿದ ಅಂತ ಹೇಳಿಸ್ಕೊಂಡವರಿಗೆ ಸರ್ವಾಂಗಗಳ ನಾಲೆಜ್ ಇರ್ಬೇಕಾಗತ್ತೆ. ಇಲ್ಲ ನನಗೆ ಇದು ಮಾತ್ರ ಬರೋದಂದ್ರೆ ಆಗಲ್ಲ ಯಕ್ಷಗಾನದಲ್ಲಿ. ನಿಮ್ಗೆ ಅಷ್ಟೂ ನಾಲೆಜ್ ಇದ್ರೆ ಮಾತ್ರ ನೀವೊಂದು ಪ್ರಬುದ್ಧವಾದಂತಹ ಕಲಾವಿದ ಆಗ್ಲಿಕ್ಕೆ ಸಾಧ್ಯ. ಆಯ್ತಾ? ಇಲ್ಲಿ ಭಾವಗಳ ಅರಿವಿಲ್ಲ, ಸಂದರ್ಭದ ಪ್ರಜ್ಞೆ ಇಲ್ಲ, ಒಟ್ಟು ಕುಣಿಯೋದು. ಆಮೇಲೆ ಆ ಚಾಲು ಮಾಡುವಾಗ ಮುಖದಲ್ಲಿ ಯಾವ ಭಾವವೂ ಇಲ್ಲ, ದಿಗಡ್ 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 ಹೋಗುದು. ಸ್ತ್ರೀ ವೇಷದವರು ಸ್ತ್ರೀ ವೇಷದವರು ಈಗ ಹೋದ್ರು.
ಎಂತದಿದು ಇದು? ಏನಿದು? ಇದು ಕುಣಿಸೋದು ಏನಿದು? ಸಂಬಂಧ ಉಂಟಾ ಇದು ಯಾವ್ದಕ್ಕಾರು? ಮುಖದಲ್ಲಿ ಯಾವ ಭಾವ ಇಲ್ಲ, ಆ ಪದ್ಯದ ಭಾವ ಸಂಬಂಧ ಇಲ್ಲ.
ಹ್ಮ್.
ಈಗ ಹೋದ್ರು ಆಯ್ತಾ, ಅದೊಂದ್ ರೀತಿ ಹೆಣ ಕುಣಿಸ್ದಾಗೆ ಅದು.
ಬೊಂಬೆ.
ಆಯ್ತಾ? ಅಷ್ಟಾದ್ಮೇಲೆ ಈ ಪುರುಷ ವೇಷದವ್ರು ತಗೊಳ್ಳಿ, ಗಿರ್ಕಿ ಹಾಕಿದ್ರು ಹಾಕಿದ್ರು ಹಾಕಿದ್ರು, ಮಂಡಿ ಹಾಕಿದ್ರು ಹಾಕಿದ್ರು, ಈ ಚಂಡೆ ಬಾರಿಸೋನ್ ಕೈ ಬಿದ್ದು ಹೋಗ್ಬೇಕು, ಮೊದ್ಲನ್ ಕೈ ಬಿದ್ದು ಹೋಗ್ಬೇಕು ಅಷ್ಟು. ಹಾಗಾದ್ರೆ ಇದು ಪದ್ಯದ ಭಾವಕ್ಕೆ ಸಂಬಂಧ ಇದೆಯಾ? ಇದನ್ನ ಪ್ರೋತ್ಸಾಹ ಮಾಡುವ ಪ್ರೇಕ್ಷಕರು, ಕೆಟ್ಟದ್ದನ್ನ ಪ್ರೋತ್ಸಾಹ ಮಾಡುವವರು ಯಕ್ಷಗಾನ ಅಂತಲ್ಲ, ಪ್ರಪಂಚದಲ್ಲಿ ಯಾವ ಮೂಲೆಗೆ ಹೋದ್ರೂ ಕೆಟ್ಟದ್ದಕ್ಕೆ ಪ್ರೋತ್ಸಾಹ ಮಾಡುವ ಒಂದು ವರ್ಗ ಇದೆ. ಹಾಗಂತ ನಾವು ಕೆಟ್ಟದ್ದನ್ನೇ ಮಾಡ್ಕೊಂಡು ಹೋಗುದಲ್ಲ, ಕೆಟ್ಟದ್ದನ್ನೇ ಕೊಟ್ಕೊಂಡು ಹೋಗುದು ಅಲ್ಲ. ಆಯ್ತಾ? ಸಾತ್ವಿಕ ಅಭಿನಯವನ್ನು ಕಟ್ಟಿಕೊಡೋದು ಇದ್ರ ಬಗ್ಗೆ ಆಯ್ತು. ಇನ್ನು ವಾಚಿಕ, ವಾಚಿಕದಲ್ಲೂ ಅಷ್ಟೆ, ವಾದ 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 ಸಂಬಂಧ ಉಂಟಾ? ಒಬ್ಬ ವಿಶ್ವಾಮಿತ್ರನ್ ಮಾಡಿದಾನೆ, ಒಬ್ಬ ವಸಿಷ್ಠನನ್ನು ಮಾಡಿದಾನೆ.
ವಸಿಷ್ಠ.
ವಸಿಷ್ಠ ಹೇಗ್ ಮಾಡ್ತಾನೆ ಅಂತಂದ್ರೆ ವಿಶ್ವಾಮಿತ್ರನ ಹರಿದು ತಿಂದು ಬಿಡ್ತಾನೆ ಇವ. ವಸಿಷ್ಠನ ಸ್ವಭಾವ ಏನು?
ಹ್ಮ್.
ಅತಿ ಸೌಮ್ಯ ಸ್ವಭಾವದವ, ಅತ್ಯಂತ ತಾಳ್ಮೆ ಇರುವವ, ಅತ್ಯಂತ ಸಾತ್ವಿಕ. ಆದ್ರೆ ಮಾಡಿದ್ದೇನು ಅಲ್ಲಿ? ಬಿಳಿ ಗಡ್ಡ ಮೀಸ ಹಾಕೊಂಡು ಬಂದಿದ್ದಷ್ಟೇ. ಇವ ಹೋಗಿ ಮಾಡೋದು ಹೇಗಂದ್ರೆ ಹುಲಿ ಸಿಂಹದ ಥರ ಹೋಗಿ ಹರಿದೇ ಬಿಡ್ತಾನೆ ಇವ ಪಕ್ಕದಲ್ಲಿರೋನ ಅನ್ನೋ ಥರ. ಹಾಗಾದ್ರೆ ಇವರಿಗೆ ವಾಚಿಕದ ಪ್ರಜ್ಞೆ ಇಲ್ವಾ? ಅಲ್ಲಿ ಭಾವದ ಅರಿವಿಲ್ವ? ಯಾರು ತಪ್ಪು? ಅದು ಅವರ ತಪ್ಪು. ಆಮೇಲೆ ಇದರಲ್ಲಿ ಒಂದಿಷ್ಟು ಹುಡೀವಾದಗಳನ್ನು ಮಾಡ್ಕೊಳ್ಳೋದು. ನಾನು ಅದು ಇದು ಒಂದಿಷ್ಟು ವೈರಲ್ಗಳಾಗ್ತಾ ಇರುತ್ತೆ ಆಗಾಗ ಆಗಾಗ, ನಿಮಗೂ ನೆನಪಾಗ್ಬೋದು.
ಹ್ಮ್.
ನಾನು ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ ಹೋಗೋದಿಲ್ಲ ಅಂತ ತುಂಬ ಇದೆ.
ನೀರು ಶಬ್ದವಾಹಕವ ಅಂತೇಳಿ.
ಇದೆಲ್ಲ ಅಗತ್ಯ ಇರುವಂಥದ್ದ, ಆ ಸಂದರ್ಭಕ್ಕೆ ಬೇಕಾದಂಥದ್ದ? ಯಾವ ಅಗತ್ಯವೂ ಇಲ್ಲ. ಅದು ಅಸಹ್ಯ ವಾಕರಿಕೆ ಅಂತ ತರಿಸುತ್ತದು ಅಂಥದ್ದನ್ನು. ಇನ್ನು ಭಾವ ಎನ್ನುವುದೇ ಯಕ್ಷಗಾನದಲ್ಲಿ ಮುಖ್ಯ. ಯಕ್ಷಗಾನ ಅಂತಲ್ಲ, ಪ್ರತಿಯೊಂದು ನೃತ್ಯ ಪ್ರಕಾರದಲ್ಲೂ ಭಾವ ಎನ್ನುವಂಥದ್ದು ಮುಖ್ಯ. ಯಾಕೆ ಯಾರಾದರೂ ಹೇಳ್ತೀರಾ ಭಾವ ಎನ್ನುವುದು ಯಾಕೆ ಮುಖ್ಯ ಇರ್ಬೋದು? ಭಾಷೆಗಿಂತಲೂ ಭಾವ ಮುಖ್ಯ ಅಂತ ನಾನು ಹೇಳ್ತೀನಿ. ಯಾಕಿರ್ಬೋದು?
ಆ ಸನ್ನಿವೇಶವನ್ನು ಮನದಟ್ಟು ಮಾಡಿಕೊಡೋಕ್ಕೆ ಭಾವ.
ಒಂದೊಮ್ಮೆ ನಿಮ್ಮ ಭಾಷೆಯಲ್ಲಿ ಶಬ್ದದ ಕೊರತೆ ಇದ್ರೂ ತೊಂದರೆ ಇಲ್ಲ. ಈಗ ತನಗೆ ತನ್ನಂಗವಿಲ್ಲದ ಅನಂಗ ಅನೇಕ ಅನೇಕ ಇಂಗೋಲುಗಳನ್ನು ಮಸೆ ಮಸೆದು ಎಸೆಯುತ್ತಿದ್ದಾನೆ, ಕೇಳಲಿಕ್ಕೆ ಚಂದ, ಹೌದು, ತಪ್ಪಲ್ಲ. ಒಂದೊಮ್ಮೆ ನೀವು ಇದನ್ನು ಬಳಸ್ಲಿಕ್ಕೆ ಬಂದಿಲ್ಲ ಅಂತ ಅಂದ್ರೆ ಮಾರ ಅನೇಕ ಅನೇಕ ಹೂಶರಗಳನ್ನು ನನ್ನಡೆಗೆ ಎಸೆಯುತ್ತಿದ್ದಾನೆ ಅಂದ್ರೂ ಅದು ಓಕೆ. ಆದ್ರೆ ಭಾವ ತನಗೆ ತನ್ನಂಗವಿಲ್ಲದ ಅನಂಗ ಅನೇಕ ಅನೇಕ ಇಂಗೋಲುಗಳನ್ನು ಮಸ ಮಸೆದು ಎಸೆಯುತ್ತಾ ಇದ್ದಾನೆ, ಇದು ಆ ಭಾವಕ್ಕೆ ಸರಿ ಹೊಂದುತ್ತಾ?
ದೊಡ್ಡ ದೊಡ್ಡ ಶಬ್ದ ಬಳಸದ, ಆದ್ರೆ ಭಾವ ಏನಾಯ್ತು, ಭಾವೋತ್ಪತ್ತಿ ಏನಾಯ್ತು ಇಲ್ಲಿ? ಆದ್ರಿಂದ ಭಾವ ಎನ್ನುವುದು ಮುಖ್ಯ ಭಾಷೆಗಿಂತಲೂ. ಭಾಷೆ ಸ್ವಲ್ಪ ಬಡವಾದ್ರೂ ತೊಂದರೆ ಇಲ್ಲ. ಹಾಗಂತ ಈ ಇದ್ದು ಬದ್ದು ಗ್ರಾಮ್ಯ ಭಾಷೆಗಳನ್ನೆಲ್ಲ ಬಳಸೋದು, ಮತ್ಯಾವುದೋ ಗಾಂಟಿ ಭಾಷೆ ಬಳಸೋದು ಅದಲ್ಲ ನಾನು ಹೇಳಿದ್ದು. ಯಕ್ಷಗಾನದ ಚೌಕಟ್ಟಲ್ಲಿ ನೀವು ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ ಭಾಷೆ. ಇನ್ನು ಯಕ್ಷಗಾನದ ವಲಯದಿಂದ ಹೊರತಾಗಿ ಹೋಗಿ ನೀವು ಒಂದು ಪ್ರದರ್ಶನವನ್ನು ಕೊಡ್ತೀರಿ ಅಂತ ಆದ್ರೆ ಎಷ್ಟು ಜನರಿಗೆ ನಾವು ಮಾತಾಡೋ ಕನ್ನಡ ಅರ್ಥ ಆಗತ್ತೆ? ನಮ್ಮ ರಾಜ್ಯದಲ್ಲೇ ಬೇರೆ ಭಾಗಗಳಿಗೆ ಹೋದ್ರೆ ಬೇರೆ ಬೇರೆ ರೀತಿಯ ಕನ್ನಡ ಇರೋದು ಅಲ್ವಾ? ಹಾಗಾದ್ರೆ ಭಾಷೆ ಇಲ್ದಿದ್ರು ಭಾವ ಅರ್ಥ ಆಗ್ಬೇಕಲ್ವಾ? ಪ್ರಪಂಚದಲ್ಲಿ ಯಾವ ಮೂಲೆಗೆ ಹೋದ್ರೂ ಭಾವ ಒಂದೇ, ಭಾವ ಬದಲಾಗತ್ತಾ? ಈಗ ಅಳು ಅಂದ್ರೆ ಅಳುವುದೇ, ಯಾವ ಪ್ರಪಂಚದ ಯಾವ ಮೂಲೆಗೆ ಹೋಗ್ಲಿ. ಸಿಟ್ಟು ಅಂದ್ರೆ ಸಿಟ್ಟೆ, ನಗು ಅಂದ್ರೆ ನಗುವೆ, ಹೆದರಿಕೆ ಅಂದ್ರೆ ಹೆದರಿಕೆ. ಭಾವ ಇಡೀ ಪ್ರಪಂಚದಲ್ಲಿ ಎಲ್ಲೂ ಬದಲಾಗಲ್ಲ, ಆದ್ರೆ ಭಾಷೆ ಬದಲಾಗ್ತದೆ. ಆದ್ರಿಂದ ಭಾಷೆಗಿಂತಲೂ ಭಾವ ಪ್ರಧಾನವಾಗಿ ಇರಲೇಬೇಕು. ಇದು ತುಂಬಾ ಅಂದ್ರೆ ತುಂಬಾ ಮುಖ್ಯ. ಎಷ್ಟೋ ಜನ ಈಗ ಬಾಣ ಬಿಡ್ತಾರೆ, ಯುದ್ಧ ಆಗತ್ತೆ, ಬಾಣ ಬಿಡ್ತಾರೆ, ಇತ್ಲಾಗಿದ್ದು ಸತ್ನ ಎಂತ ಅದಂತ ಗೊತ್ತಿಲ್ಲ, ಇವ ಹೀಗೆ ಬಾಣ ಬಿಟ್ಟು ಇವ್ನು ಹೀಗೆ ನಡ್ಕೊಂಡು ಹೋದ ಅಂದ್ರೆ ನಂದು ಮುಗೀತು ವೇಷ, ನಾ ಸಾಯೋ ವೇಷ, ನಾನು ನಡ್ಕೊಂಡು ಹೋಗ್ತೆ, ಮುಗೀತು, ಸತ್ತೆ ಅಷ್ಟೇ.
ಸತ್ತೆ.
ಇದು ಪ್ರಸಂಗ ಪ್ರತಿ ಸರಿ ನೋಡಿದವರಿಗೆ, ಕಲಾವಿದರಿಗೆ ಗೊತ್ತಿರ್ಬೋದಪ್ಪ ಅವ್ನ್ ಸಾಯೋ ವೇಷ, ಅವ್ನ್ ಸತ್ತ ಅಂತ. ಯಾರೋ ಹೊರಗಿನ ಒಬ್ಬ ಪ್ರೇಕ್ಷಕ ಬಂದ, ಅವನಿಗೆ ಏನ್ ಗೊತ್ತಾಗುತ್ತೆ ಇವ್ನು ಸತ್ತು ಹೋದ್ನ ಇಲ್ವ ಅಂತ ಅವನಿಗೆ ಏನ್ ಗೊತ್ತಾಗ್ತದೆ ಅಲ್ವಾ? ಆದ್ರಿಂದ ಭಾವ ಎನ್ನುವುದು ಮುಖ್ಯ, ಭಾಷೆಗಿಂತಲೂ ಭಾವ ಮುಖ್ಯ. ಇನ್ನೊಂದು ಆಹಾರ್ಯ. ಆಹಾರ್ಯದಲ್ಲಿ ವೇಷಭೂಷಣ. ಪ್ರಪಂಚದ ಯಾವ ಮೂಲೆಗೆ ಹೋದ್ರು ಯಕ್ಷಗಾನದ ವೇಷವನ್ನು ತೊಟ್ರೆ ಎಷ್ಟೇ ಕಲೆಗಳು ನಿಮ್ಮ ಜೊತೆಗಿರ್ಲಿ, ಪ್ರಥಮವಾಗಿ ಯಕ್ಷಗಾನವನ್ನು ಗುರುತಿಸ್ತಾರೆ. ಯಾಕಂದ್ರೆ ನಮ್ಮ ಆಹಾರ ಅಷ್ಟು ಶ್ರೀಮಂತವಾಗಿದೆ, ಯಾವುದಕ್ಕೂ ಕೊರತೆ ಇಲ್ಲ ನಮ್ಮಲ್ಲಿ. ಪ್ರತಿಯೊಂದು ಯಕ್ಷಗಾನದಲ್ಲಿ ಇದು ಹೇಳಿದ್ನಲ್ಲ, ಅಭಿನಯ ಚತುಷ್ಟಯಗಳು, 4 ವಿಭಾಗಗಳು ಅತ್ಯಂತ ಪ್ರಫುಲ್ಲವಾಗಿರುವಂತಹ ಶಾಸ್ತ್ರೀಯ ಕಲೆ ಇದು. ಆದ್ರೆ ನಮ್ಮ ಹಣೆ ಬರಕ್ಕೆ ಏನಾಗಿದೆ ಅಂತಂದ್ರೆ, ಇದು ಕಲಾವಿದರ ಕೈಯಲ್ಲಿ ಸಿಕ್ಕಿ ಹೀಗಾಗ್ತಾ ಇದೆ. ಇದಕ್ಕೆ ಕಲಾವಿದ ಪ್ರೇಕ್ಷಕನನ್ನ ಹೊಣೆಗಾರನನ್ನಾಗಿ ಮಾಡ್ಲಿಕ್ಕೆ ಆಗುವುದೇ ಇಲ್ಲ, ಮಾಡಬಾರದು. ಇದು ನಮ್ಮದೇ ತಪ್ಪು. ಇದು ಇದರಲ್ಲಿ ಮತ್ತೆ ಇನ್ನು ಯಕ್ಷಗಾನ ಅನ್ನುವಂಥದ್ದು ಹೇಗೆ ಶಾಸ್ತ್ರೀಯ, ಈ 4 ಪ್ರಕಾರಗಳಾಯ್ತು. 4 ಪ್ರಕಾರಗಳು ಸಮಪಾಕದಲ್ಲಿ ಇರುವಂತಹ ಪ್ರಪಂಚದ ಏಕೈಕ ಕಲೆ ಇದು. ಉಳಿದಿದ್ದು ಯಾವ್ದ್ರಲ್ಲಿ ನಿಮ್ಗೆ ನೃತ್ಯ ಆಂಗಿಕ ಅಭಿನಯ ಸಿಗ್ಬೋದು, ವಾಚಿಕ ಹೇರಳವಾಗಿಲ್ಲ ವಾಚಿಕ ಅಭಿನಯ. ಆಹಾರ್ಯ ಭರತನಾಟ್ಯದಲ್ಲಿ ಆಲ್ಮೋಸ್ಟ್ ಎಲ್ಲದಕ್ಕೂ ಒಂದೇ ರೀತಿಯ ಆಹಾರ್ಯ. ಇಲ್ಲಿ ಹಾಗಲ್ಲ, ಒಂದೊಂದು ವೇಷಕ್ಕೂ ಒಂದು ರೀತಿಯ ಮುಖವರ್ಣಿಕೆ ಆಹಾರ್ಯಗಳಿರುತ್ತೆ. ಇನ್ನು ವಾಚಿಕ ಸಾತ್ವಿಕ ಅಭಿನಯ, ಅಫ್ಕೋರ್ಸ್ ಎಲ್ಲ ರೀತಿಯ ಅಭಿನಯಗಳು ರಸಗಳು ನಮ್ಮಲ್ಲಿದೆ. ಇದು ಒಂದು ವಿಭಾಗದಲ್ಲಿ ಶಾಸ್ತ್ರೀಯ ಅನ್ನೋದು ಆಯಿತು. ಇನ್ನು ಭಾಗವತಿಗೆ ಚಂಡೆ ಮೊದಲು ಅದಕ್ಕೂ ಒಂದು ಭಾಷೆ ಇದೆ. ಈಗ ನಮಗೆ ಮನಸ್ಸಿಗೆ ಬಂದಾಗ ನಾವು ಬಾರಿಸ್ಲಿಕ್ಕೆ ಆಗಲ್ಲ, ಇದು ಇಂತಿಷ್ಟೇ ಮಾತ್ರ ಕಾಲ, ಇದು ಇಂಥದ್ದೇ ಛಂದಸ್ಸು ಹಾಗೆ ಇದೆ. ಈ ಭಾವಕ್ಕೆ ಈ ರಾಗವನ್ನೇ ಬಳಸಿದ್ರೆ ಆ ಪರಿಣಾಮ ಆಗ್ತದೆ. ಹಾಗಾದ್ರೆ ಇದೆಲ್ಲವೂ ಶಾಸ್ತ್ರೀಯತೆ ಲಕ್ಷಣ ಅಲ್ವಾ? ಈಗ ಶಾಸ್ತ್ರೀಯ ಅಲ್ಲ ಅಂತಾದ್ರೆ ಒಂದು ಸುಗ್ಗಿ ಕುಣಿತಕ್ಕೂ ಯಕ್ಷಗಾನಕ್ಕೂ ಏನು ವ್ಯತ್ಯಾಸ ಇದ್ದಾಗಾಯ್ತು? ಅದು ಜನಪದ ಸುಗ್ಗಿ, ನಾನು ಕಡಿಮೆ ಅಂತ ಹೇಳ್ತಿರೋದಲ್ಲ, ಯಾವುದು ಕಡಿಮೆ ಅಲ್ಲ ಹೆಚ್ಚಲ್ಲ. ಆಗ ಶಾಸ್ತ್ರೀಯ ಜನಪದ ಅನ್ನೋದನ್ನು ಮಾತಾಡಿದಾಗ ಸುಗ್ಗಿ ಕುಣಿತವು ಜನಪದ, ಯಕ್ಷಗಾನವು ಜನಪದ ಅಂತಾದ್ರೆ ಎರಡು ಒಂದಂತ ಆಯ್ತಲ್ವ ಹಾಗಾದ್ರೆ? ಆದ್ರಿಂದ ಅಲ್ಲ, ಯಕ್ಷಗಾನದಲ್ಲಿ ಇದಮಿತ್ತಮ್ ಅಂತ ಇದೆ. ಆದರೆ ನಮ್ಮ ಗೂಟಕ್ಕೆ ಕಟ್ಟಿದ ಹಗ್ಗ ಉದ್ದ ಇದೆ. ಆದ್ರಿಂದ ನಮ್ಮ ವ್ಯಾಪ್ತಿ ಅಂದ್ರೆ ನಾನು ಪ್ರಾದೇಶಿಕವಾಗಿ ಹೇಳ್ತಾ ಇರೋದಲ್ಲ, ಪ್ರಾದೇಶಿಕವಾಗಿ ನಮ್ಮ ವ್ಯಾಪ್ತಿ ಕಡಿಮೆ ಇರ್ಬೋದು. ಆದರೆ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಒಬ್ಬ ಸಿರ್ಸಿಗೆ ಹೋಗ್ತಾನೆ, ಒಬ್ರು ಬಸ್ಸಲ್ಲಿ ಹೋಗುವವರು, ಒಬ್ಬ ನಡ್ಕೊಂಡು ಹೋಗುವವ. ಸಿರ್ಸಿಗೆ ಹೋಗುವುದೇ ಗುರಿ ಆಯ್ತಾ? ಬಸ್ಸಲ್ಲಿ ಹೋಗುವವ ಎಷ್ಟು ಅವನ ವ್ಯಾಪ್ತಿ, ಕಿಟಕಿಲಿ ಎಷ್ಟು ನೋಡ್ಲಿಕ್ಕಾಗುತ್ತೋ ಅಷ್ಟೇ ಅವನ ವ್ಯಾಪ್ತಿ. ಇದು ಉಳಿದ ಶಾಸ್ತ್ರೀಯ ನೃತ್ಯ ಪ್ರಕಾರಗಳನ್ನ
ಮಾತಾಡಿ.
ಉಳಿದ ಶಾಸ್ತ್ರೀಯ ನೃತ್ಯ ಪ್ರಕಾರಗಳ ಅವರದ್ದು ವ್ಯಾಪ್ತಿ ಹಾಗಿದೆ. ನಮ್ಮ ವ್ಯಾಪ್ತಿಯಾಗಿ ನಾವು ನಡ್ಕೊಂಡು ಹೋಗುವವರು, ನಾವು ಎಲ್ಲಿ ಬೇಕಾದ್ರೂ ಸುತ್ತಾಡ್ಕೊಂಡು ಮತ್ತು ನೋಡಿಕೊಂಡು, ಅಂದ್ರೆ ನಮ್ಮ ಹಗ್ಗ ದೊಡ್ಡದಿದೆ ನಮಗೆ, ಆದ್ರಿಂದ ಸುತ್ತಾಕೊಂಡು ಹೋಗ್ತೀವಿ. ಈಗ ಮಟ್ಟು ಯಾವ್ದ್ರಲ್ಲಿಲ್ಲ ಮಟ್ಟು, ಹಿಂದೂಸ್ತಾನಿಯಲ್ಲಿ ಘರಾನೆಗಳಿಲ್ವಾ? ಅದು ಒಂದು ವ್ಯಕ್ತಿಯಿಂದ ಹುಟ್ಟಿದಂಥವಲ್ವಾ? ಹಾಗೆ ಇಲ್ಲೂ ಅಷ್ಟೇ ತಿಟ್ಟು ಮಟ್ಟುಗಳು ನಮ್ಮ ಯಕ್ಷಗಾನದಲ್ಲಿದೆ. ಅಲ್ಲಿ ಘರಾಣೆ ಅಂತ ಹೇಳ್ತೀವಿ ನಾವು, ತಿಟ್ಟು ಮಟ್ಟು ಅಂತ ಹೇಳ್ತೀವಿ ಇಲ್ಲಿ, ಅದೇ ವ್ಯತ್ಯಾಸ. ಇನ್ನು ಭರತನಾಟ್ಯ ತಗೊಂಡ್ರೆ ಭರತನಾಟ್ಯದಲ್ಲಿ ಒಂದೇ ಶೈಲಿ ಇದ್ದಿದ್ದು, ಪಂದನಲ್ಲೂರು ಶೈಲಿ ಬೇರೆ, ತಮಿಳುನಾಡು ಕಲಾಕ್ಷೇತ್ರ ಶೈಲಿ ಬೇರೆ, ಮೈಸೂರು ಶೈಲಿ ಬೇರೆ, ಎಷ್ಟು ಶೈಲಿಗಳಿದೆ ಅದರಲ್ಲಿ ಅಲ್ವಾ? ಆದ್ರಿಂದ ಈ ವಿಭಾಗದಲ್ಲಿ ನೋಡ್ಲಿಕ್ಕೆ ಹೋದ್ರು ಯಕ್ಷಗಾನ ಶಾಸ್ತ್ರೀಯವೇ. ಇನ್ನೊಂದು ಭರತ ಮುನಿ ವಿವರಿಸಿದ್ದಾರೆ, ತಾಳ ಲಯಾನ್ವಿತಂ ನೃತ್ತಂ ಭಾವಾಶ್ರಯಂತು ನೃತ್ಯಂ ಅವಸ್ಥಾನುಕೃತರ ನಾಟ್ಯಂ. ತಾಳಲಯದಿಂದ ಕೂಡಿದ್ದು ನೃತ್ಯ. ನಾವೀಗ ಜನಪದ ಕಲೆ ಅಂತ ಏನ್ ನೋಡ್ತೀವಿ, ಈಗ ಸುಗ್ಗಿ ಕುಣಿತ ಇರ್ಬೋದು, ಡೊಳ್ಳು ಕುಣಿತ ಇರ್ಬೋದು, ಇದರಲ್ಲಿ ಏನಂದ್ರೆ ನಿಮ್ಮ ತಾಕತ್ತು ಬೇಕು, ನೀವು ಕಾಲಲ್ಲಿ ಕೈಯಲ್ಲಿ ಏನ್ ಮಾಡ್ತೀರಾ ಅದೇ ಅಲ್ಲಿ ಕಲೆ. ಅದು ನೃತ್ಯ, ಕೇವಲ ನೃತ್ಯ. ಅಲ್ಲಿ ಯಾವ ಭಾವವೂ ಇಲ್ಲ, ಯಾವ ರಸೋತ್ಪತ್ತಿಯೂ ಇಲ್ಲ. ಕೇಳಲಿಕ್ಕೆ ಮಜಾ ಆಗತ್ತೆ, ನೋಡ್ಲಿಕ್ಕೆ ಮಜಾ ಆಗತ್ತೆ, ನಮ್ಮ ಕೈ ಕಾಲಲ್ಲಾಡುತ್ತೆ, ಅದನ್ನ ನೋಡಿದಾಗ ಕೈ ಕಾಲಲ್ಲಾಡುತ್ತೆ, ಆದ್ರೆ ಭಾವೋತ್ಪತ್ತಿ ಆಗತ್ತೆ ಅಲ್ಲಿ ಯಾವ ಭಾವ ಉತ್ಪತ್ತಿ ಆಗಲ್ಲ. ಅದು ನೃತ್ಯಕ್ಕೆ ಸಂಬಂಧಪಟ್ಟಿದ್ದು.
ಜನಪದ ಕಲೆಗಳು ಏನು ಜನಪದ ಕಲೆಗಳನ್ನು ಕಾಣ್ತೀವಿ, ಕೇವಲ ನೃತ್ಯಕ್ಕೆ ಸಂಬಂಧಪಟ್ಟಿದ್ದು. ಅದಕ್ಕಿಂತ ಒಂದು ಸ್ಟೆಪ್ ಮೇಲೆ ಭಾವಾಶ್ರಯಂತು ನೃತ್ಯಂ, ಭಾವದಿಂದ ಕೂಡಿರುವಂಥದ್ದು, ರಸೋತ್ಪತ್ತಿಯನ್ನು ಮಾಡುವಂಥದ್ದು ಅದು ನೃತ್ಯ. ನಾವೇನು ನೋಡ್ತೀವಿ, ಭರತನಾಟ್ಯ ಇರ್ಬೋದು, ಕೂಚಿಪುಡಿ, ಮೋಹಿನಿಯಾಟ್ಟಂ, ಒಡಿಸ್ಸಿ, ಕಥಕ್, ಇದೆಲ್ಲ ನೃತ್ಯಗಳ ಕ್ಯಾಟಗರಿಯಲ್ಲಿ ಬರುತ್ತೆ. ಅವಸ್ಥಾನುಕೃತಿರ್ ನಾಟ್ಯಂ, ಪಾತ್ರಗಳೇ ತಾನಾಗಿ ಬರುವಂಥದ್ದು, ಕ್ಯಾರೆಕ್ಟರ್ಗಳೇ ತಾನಾಗಿ ಬರುವಂಥದ್ದು ಯಾವುದು? ಅದು ನಾಟ್ಯ. ನಾಟ್ಯ ಕಂಪ್ಲೀಟ್ ಆಗಬೇಕು ಅಂತಾದರೆ ಅದರಲ್ಲಿ ಆಂಗಿಕ, ವಾಚಿಕ, ಸಾತ್ವಿಕ ಆಹಾರ ಇರಬೇಕು, ಪಾತ್ರವೇ ತಾನಾಗಿ ಬರಬೇಕು. ಹಾಗಾದರೆ ಪ್ರಪಂಚದಲ್ಲಿರುವ ಅಂಥ ಏಕೈಕ ಕಲೆ ಯಾವುದು ನೀವೇ ಯೋಚನೆ ಮಾಡಿ. ಯಕ್ಷಗಾನ ಅಲ್ಲದೆ ಮತ್ಯಾವುದು? ಪಾತ್ರಗಳೇ ತಾನಾಗಿ ಬರುತ್ತೆ ಇದರಲ್ಲಿ. ಆದ್ರಿಂದ ಇದು ನಾಟ್ಯ ಫಾರ್ಮಲ್ಲಿ ಬರುತ್ತೆ ಯಕ್ಷಗಾನ ಅನ್ನುವಂಥದ್ದು. ನಾಟ್ಯದಲ್ಲಿ ಎಲ್ಲದೂ ಇದೆ, ನೃತ್ಯ, ನೃತ್ಯ ಇದೆರಡೂ ಇದೆ. ಹಾಗಂತ ನೃತ್ಯದಲ್ಲಿ ನೃತ್ಯ ಇರಬೇಕು ಅಂತ ಇಲ್ಲ, ನಾಟ್ಯ ಇರಬೇಕು ಅಂತ ಇಲ್ಲ. ನಾಟ್ಯದಲ್ಲಿ ಇವು ಮೂರೂ ಇರುತ್ತೆ, ನೃತ್ಯ, ನೃತ್ಯ, ನಾಟ್ಯ. ಆದ್ರಿಂದ ಯಕ್ಷಗಾನ, ನಮ್ಮ ಯಕ್ಷಗಾನ ನಾಟ್ಯ ಫಾರ್ಮ್ ಅಂಡರ್ ಬರುತ್ತೆ. ಇನ್ನು ನಾವು ಸಾಮಾಜಿಕವಾಗಿ ಆಲೋಚನೆ ಮಾಡುವಾಗ, ಈಗ ನಾವಿಷ್ಟು ಶಾಸ್ತ್ರೀಯತೆಯನ್ನು ಹೀಗೆ ಆಲೋಚನೆ ಮಾಡಾಯಿತು. ಇನ್ನು ಸಾಮಾಜಿಕವಾಗಿ ನೋಡ್ಲಿಕ್ಕೆ ಹೋದರೆ, ತಮಿಳ್ನಾಡಿಗೆ ಹೋದರೆ ಅಲ್ಲಿ ಭರತನಾಟ್ಯ ಇದೆ ಶಾಸ್ತ್ರೀಯ ನೃತ್ಯ ಪ್ರಕಾರ. ಕೇರಳಕ್ಕೆ ಹೋದರೆ ಮೋಹಿನಿಯಾಟ್ಟಂ, ಕಥಕ್ಕಳಿ ಇದೆ. ಆಂಧ್ರ ಪ್ರದೇಶಕ್ಕೆ ಹೋದರೆ ಕೂಚಿಪುಡಿ ಇದೆ. ಒರಿಸ್ಸಕ್ಕೆ ಹೋದರೆ ಒಡಿಸ್ಸಿ ಇದೆ. ಸೌತ್ ಇಂಡಿಯಾದ ಎಲ್ಲ ರಾಜ್ಯಗಳಲ್ಲೂ ಒಂದೊಂದು ರಾಜ್ಯಕ್ಕೆ ಒಂದೊಂದು ಶಾಸ್ತ್ರೀಯ ಪ್ರಕಾರಗಳಿವೆ. ಹಾಗಾದ್ರೆ ಕರ್ನಾಟಕದ ಯಾವುದು? ಅದು ಯಕ್ಷಗಾನ ಅಲ್ಲದೆ ಮತ್ಯಾವುದು? ಯಕ್ಷಗಾನವೇ. ಹುಟ್ಟುವಾಗ ಎಲ್ಲ ಕಲೆಯು ಜನಪದವೇ, ನೆನ್ಪಿಟ್ಕೊಳ್ಳಿ. ಹುಟ್ಟುವಾಗ ಪ್ರತಿ ಒಂದು ಕಲೆ, ಇವತ್ತು ಶಾಸ್ತ್ರೀಯ ಅಂತ ಏನು 8 ಕಲೆಗಳನ್ನ ನಾವು ನೋಡ್ಬೋದಲ್ಲ ನಮ್ಮ ದೇಶದಲ್ಲಿ, ಅದು ಹುಟ್ಟುವಾಗ ಜನಪದವೇ ಆಗಿತ್ತು. ಈ ಭರತನಾಟ್ಯ ದೇವದಾಸಿಯರು ಮಾಡ್ತಾ ಇದ್ದಂತಹ ಸದೀರ್ ಅನ್ನುವಂಥ ನೃತ್ಯ ಪದ್ಧತಿ ಅದು. ಅದನ್ನ ರುಕ್ಮಿಣಿ ದೇವಿ ಅರುಂಡೇಲ್ ಅವರು ಹೋರಾಟ ಮಾಡಿ ಅದಕ್ಕೆ ಒಂದು ಶಾಸ್ತ್ರೀಯ ಸ್ಥಾನಮಾನವನ್ನು ತಂದು ಕೊಟ್ಟದ್ದು ಭರತ ನೃತ್ಯ ಅಥವಾ ಭರತನಾಟ್ಯ ಅಂತ ಆಯಿತು. ಇನ್ನು ಕಥಕ್ ಅನ್ನುವಂಥದ್ದು ಉತ್ತರ ಪ್ರದೇಶದಲ್ಲಿ ಮೊಘಲರ ಆಸ್ಥಾನದಲ್ಲಿ ಮಾಡ್ತಾ ಇದ್ದಂಥ ಒಂದು ನೃತ್ಯ ಪದ್ಧತಿ. ಅದು ಒಂದಿಷ್ಟು ಜನರ ಹೋರಾಟದಲ್ಲಿ ಅದು ಶಾಸ್ತ್ರೀಯ ಸ್ಥಾನವನ್ನ ಪಡ್ಕೊಂಡಿತು. ನಮ್ಮಲ್ಲಿ ಯಕ್ಷಗಾನದಲ್ಲಿ ನಮಗೆ ತುಂಬಾ ಡಿಫರೆನ್ಸ್ ಆಫ್ ಒಪಿನಿಯನ್ ಇದೆ. ಇಲ್ಲಿ ತೆಂಕು ಬೇರೆ ಇದೆ, ಬಡಗು ಬೇರೆ ಇದೆ, ಮಧ್ಯದಲ್ಲಿ ನಡುತಿಟ್ಟು ಅಂತ ಒಂದು ಹೇಳ್ತಾರೆ. ಅವರದ್ದು ಹಾಗಲ್ಲ, ಇವರದ್ದು ಹೀಗಲ್ಲ. ಮತ್ತೆ ಕೆಲವರಿಗೆ ಶಾಸ್ತ್ರೀಯ ಜನಪದ ಡಿಫರೆನ್ಸ್ ಗೊತ್ತಿಲ್ಲ, ಅದು ಜನಪದನೇ ಇರಲಿ ಶಾಸ್ತ್ರೀಯ ಆಗೋದು ಬೇಡ ಅಂತ ವಾದ ಮಾಡೋರು ಇದ್ದಾರೆ. ಹೀಗೆಲ್ಲ ಆಗಿ ಇದು ಪರಿಸ್ಥಿತಿ ಹೀಗಾಗಿದೆ. ನನ್ನ ತಂದೆಯವರು ಯಾವಾಗಲೂ ಹೇಳುವಂಥ ಮಾತು, ಕೆಟ್ಟ ಗಳಿಗೆಯಲ್ಲಿ ಹುಟ್ಟಿದಂತಹ ಒಳ್ಳೆ ಕಲೆ ಅಂತ ಹೇಳೋದು. ಅತ್ಯದ್ಭುತ ಕಲೆ ಇದು. ಪ್ರಪಂಚದಲ್ಲಿ ಇದಕ್ಕೆ ಸರಿ ಸಾಟಿಯಾಗಿ ನನ್ನ ಲೆಕ್ಕ ಯಾವುದೂ ಇಲ್ಲ, ಎಲ್ಲಕ್ಕೆ ಅದರದ್ದ ಶ್ರೇಷ್ಠತೆ ಇದೆ. ಆದ್ರೆ ಇದು ಏನು ಅಂತಂದ್ರೆ, ಬರೀ ಕ್ಲಾಸಲ್ಲಿ ನೀವು ಒಂದು ಪುಸ್ತಕ ಓದಿ ಕಲಿಯುವಂಥ ವಿದ್ಯೆ ಅಲ್ಲ ಇದು.
ಇಂಥದ್ದು ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಆದ್ರೂ ಇದ್ರ ಪರಿಸ್ಥಿತಿ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ಅದೇ ಕೆಟ್ಟ ಗಳಿಗೆಯಲ್ಲಿ ಹುಟ್ಟಿದೆ ಅಂತ ಹೇಳಿ, ಹಾಗೆ ಕೆಟ್ಟ ಗಳಿಗೆಯಲ್ಲಿ ಹುಟ್ಟಿದೆಯೋ ಯಾವ ಗಳಿಗೆಯಲ್ಲಿ ಹುಟ್ಟಿದೆಯೋ ಏನೋ, ಇದ್ರ ಪರಿಸ್ಥಿತಿ ಹೀಗಿದೆ. ಆದ್ರಿಂದ ಇದನ್ನ ಅಟ್ಲೀಸ್ಟ್ ಈಗ ಪ್ರೊಫೆಷನಲ್ಸಿಗಂತೂ ನಾವು ಏನೂ ಹೇಳಲಿಕ್ಕೂ ಆಗಲ್ಲ, ಏನೂ ಮಾಡ್ಲಿಕ್ಕೂ ಆಗಲ್ಲ, ಅಥವಾ ತಿದ್ದುಕೊಳ್ಳುವಂಥ ಮನಸ್ಥಿತಿ ಇರೋದು ಬಹಳ ಕಷ್ಟ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಹವ್ಯಾಸಿಗಳ ಹತ್ರನೇ ನಾವು ನಿಜವಾದ ಶಾಸ್ತ್ರೀಯತೆಯನ್ನ ಪ್ರಯತ್ನ ಮಾಡಿದ್ರೆ ನಿಜವಾದ ಶಾಸ್ತ್ರೀಯತೆಯನ್ನ ತಂದುಕೊಳ್ಬಹುದು. ಅದಕ್ಕಾಗಿ ನಾನು ಇಷ್ಟನ್ನು ಎಕ್ಸ್ಪ್ಲೇನ್ ಮಾಡಬೇಕಾಯ್ತು. ಇದು ನಿಮಗೆ ಅರಿವಿರಲಿ, ಯಕ್ಷಗಾನ ಕಲಿಯುತ್ತಾ ಇರುವಂಥ ವಿದ್ಯಾರ್ಥಿಗಳಾಗಿ ನೀವು ಕಲಿತಾ ಇರೋದು ಏನು ಅನ್ನೋದ್ರ ಅರಿವು ನಿಮ್ಗೆ 100% ಇರಬೇಕಾಗತ್ತೆ. ಅಲ್ಲಿ ಡೌಟ್ ಇರಬಾರ್ದು, ಇದು ಅದ ಇದ ಏನು ಅಂತ. ಆದ್ರಿಂದ ಇದ್ರ ಬಗ್ಗೆ ಇನ್ನೂ ಅಧ್ಯಯನ ಮಾಡಿ. ಇದು ಶಾಸ್ತ್ರೀಯ ಅನ್ನೋದ್ರಲ್ಲಿ ಯಾವ ಡೌಟ್ ಇಟ್ಕೊಳ್ಬೇಡಿ, 100% ಶಾಸ್ತ್ರೀಯ, 100%. ಸರಿನಾ? ಇನ್ನೇನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಇದೆಯಾ ಪ್ರಶ್ನೆ?